Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು Cook Like Sujaದಲ್ಲಿ ಒಂದು ಸ್ಪೆಷಲ್ಲಾದ ರೆಸಿಪಿ ಏನಪ್ಪ ಅಂದರೆ, ಪೊಟ್ಯಾಟೊ ಫ್ರೆಂಚ್ ಫ್ರೈಸನ್ನು ಆಲ್ರೆಡಿ ನೀವೆಲ್ಲ ತಿಂದೇ ಇರ್ತೀರ. ಹಾಗೆಯೇ ಹಲಸಿನ ಕಾಯಿಯಿಂದ ಇವತ್ತು ಜಾಕ್ ಫ್ರೂಟ್ ಫ್ರೆಂಚ್ ಫ್ರೈಸನ್ನು ಮಾಡಿ ತೋರಿಸ್ತಾ ಇದ್ದೇವೆ. ತುಂಬಾ ಈಸಿ ಪ್ರೊಸೀಜರ್, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಹಾಗೆ ಅದನ್ನು ಹೇಗೆ ಮಾಡೋದಂತ ನೀವು ಕೂಡ ನೋಡ್ಕೊಂಡು ಬನ್ನಿ. ಸೊ ಈಗ ಜಾಕ್ ಫ್ರೂಟ್ ಫ್ರೆಂಚ್ ಫ್ರೈಸನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅಮ್ಮ ಈಗ ಹಲಸಿನ ಕಾಯಿಯನ್ನು ಕಟ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಸೊಳೆಗಳನ್ನು ತೆಕ್ಕೊಂಡು ಅದರಿಂದ ಬೀಜವನ್ನು ತೆಗೆದಿಟ್ಕೋಬೇಕು. ಉಳಿದದ್ದು ಈ ಪಾರ್ಟು. ಈ ಪಾರ್ಟಿನಿಂದ ನಾವೀಗ ಸಪೂರ್ ಸಪೂರ ಕಟ್ ಮಾಡ್ಕೋಬೇಕು. ಇದನ್ನೀಗ ಸಪೂರ್ ಸಪೂರ್ ನೋಡಿ ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಹೇಗೆ ಆಲೂಗಡ್ಡೆಯನ್ನು ಕಟ್ ಮಾಡ್ತೇವಲ್ಲ ಆಲೂಗಡ್ಡೆದು ಫ್ರೆಂಚ್ ಫ್ರೈಸ್ ಮಾಡುವಾಗ, ಅದೇ ರೀತಿಯಲ್ಲಿ ಕಟ್ ಮಾಡಬೇಕು ಸಪೂರ್ ಸಪೂರಾಗಿ. ನೋಡಿ ರೆಡಿಯಾಗಿದೆ ಈ ರೀತಿಯಲ್ಲಿ. ಆ್ಯಕ್ಚುಲಿ ಆಲೂಗಡ್ಡೆಗಿಂತ ಇದನ್ನು ಸಪೂರಾಗಿ ಕಟ್ ಮಾಡಬೇಕಾಗತ್ತೆ, ಯಾಕಂದರೆ ಆಲೂಗಡ್ಡೆಗಿಂತ ಇದು ಸ್ವಲ್ಪ ಗಟ್ಟಿ ಇರುತ್ತಲ್ವ. ಹಾಗೆ ಎಷ್ಟು ಸಪೂರ ಕಟ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ರೆಸಿಪಿ. ಹಾಗೆ ಹೀಗೇ ಕಟ್ ಮಾಡಿ ಹಲಸಿನಕಾಯಿಯನ್ನು ಚಿಪ್ಸ್ ಮಾಡ್ತಾರಲ್ವ, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಮಾಡ್ತಾರೆ. ಆದರೆ ಇದರಲ್ಲಿ ಪ್ರೊಸೀಜರ್ ಚೇಂಜ್ ಇದೆ. ನಾವು ಎಣ್ಣೆಯಲ್ಲಿ ಕರಿಲಿಕ್ಕೆ ಹೋಗಲ್ಲ. ಹಾಗೆಯೇ ಬೇರೆ ಬೇರೆ ವೆಜಿಟೇಬಲ್ ಕರಿ ಮಾಡ್ತೇವಲ್ವ, ಅದೇ ರೀತಿ ಇದನ್ನು ಕೂಡ ಮಾಡೋದು. ಆದರೆ ನೋಡೋದಕ್ಕೆ ಆಲೂಗಡ್ಡೆ ಫ್ರೆಂಚ್ ಫ್ರೈಸ್ ಥರನೇ ಇರುತ್ತೆ, ಸಾಫ್ಟಾಗಿರುತ್ತೆ ಅದೇ ರೀತಿ, ಆದರೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಈಗ ಫ್ರೈ ಮಾಡಬೇಕು. ಬಾಣಲೆಗೆ ಮೂರು ಟೀ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು. ಆಮೇಲೆ ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಕರಿಬೇವಿನ ಎಸಳುಗಳು, ಸ್ವಲ್ಪ ಮಟ್ಟಿಗೆ ಇಂಗು, ಆಮೇಲೆ ಕೆಂಪು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೇವೆ. ಒಂದೂವರೆ ಚಮಚ ಹಾಕಿದರೆ ಸಾಕಾಗತ್ತೆ, ತುಂಬ ಖಾರ ಏನು ಮಾಡೋದು ಬೇಡ. ಸ್ವಲ್ಪ ಕಮ್ಮಿ ಹಾಕಿದರೂ ನಡೆಯುತ್ತೆ, ಇನ್ನು ಮಕ್ಕಳು ತಿನ್ನಬೇಕಲ್ವ ಹಾಗೆ ಅಂತ ಅನ್ನುವಾಗ. ಇದೆಲ್ಲ ಫ್ರೈ ಆಗ್ತಾ ಇದ್ದಂಗೆ ಕಟ್ ಮಾಡಿಟ್ಟ ಹಲಸಿನಕಾಯಿ ಹೋಳುಗಳಿದೆ ಅಲ್ವ, ಅದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಬೇಕು ರುಚಿಗೆ ತಕ್ಕಷ್ಟು.
ಆಮೇಲೆ ಚೆನ್ನಾಗಿ ಫ್ರೈ ಮಾಡಿಬಿಡಬೇಕು. ಉಪ್ಪು ಹಾಕ್ತಾಯಿದ್ದೇವೆ ನೋಡಿ, ನಾವು ಕಲ್ಲುಪ್ಪು ಬಳಸೋದು, ಅದೇ ಒಳ್ಳೆಯದಲ್ವ ಆ್ಯಕ್ಚುಲಿ. ಹಾಗೆ ಈಗ ಲೋ ಫ್ಲೇಮಲ್ಲಿ ಒಂದು ಐದಾರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲೇ ಹುರ್ಕೋಬೇಕದು, ಆಗಲೇ ಚೆನ್ನಾಗಾಗೋದು, ತುಂಬ ಟೇಸ್ಟ್ ಬರುತ್ತೆ. ಇದು ಆಲೂಗಡ್ಡೆ ಫ್ರೆಂಚ್ ಫ್ರೈಸ್ ಮಾಡ್ತೇವಲ್ವ, ಅದೇ ರೀತಿ ಅನಿಸುತ್ತೆ ನೋಡೋದಕ್ಕೆ. ಟೇಸ್ಟ್ ಡಿಫ್ರೆಂಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೇನೂ ಕೂಡ ತಿನ್ಬೋದು, ಚಪಾತಿಗೆ, ರೊಟ್ಟಿಗೆ ಅಥವಾ ಅನ್ನಕ್ಕೆ ಕೂಡ ಕಾಂಬಿನೇಷನ್ ಮಾಡ್ಕೋಬೋದು, ಹೇಗೂ ಆಗತ್ತೆ. ಸೊ ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಓಕೆನಾ? ಸೊ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಜಾಕ್ ಫ್ರೂಟ್ ಫ್ರೆಂಚ್ ಫ್ರೈಸನ್ನು ಮಾಡ್ಕೊಳ್ಬೋದು ಅಂತ. ಹಾಗೆ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಈ ರೀತಿ ಫ್ರೆಂಚ್ ಫ್ರೈಸನ್ನು ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಊಟಕ್ಕೂ ಕೂಡ ನಂಚ್ಕೋಬೋದು, ಹಾಗೇನೂ ಕೂಡ ಒಂದು ಕಟೋರಿಯಲ್ಲಿ ಹಾಕ್ಕೊಂಡು ತಿಂತಾ ಟಿ ವಿ ನೋಡ್ಬೋದು, ಚೆನ್ನಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಬೆಸ್ಟ್ ರೆಸಿಪಿಯೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.